ಆಡಿಸಿ ನೋಡೋ ಬೀಳಿಸಿ ನೋಡೋ ಉರುಳಿ ಹೋಗದು, ಆಡಿಸಿ ನೋಡೋ ಬೀಳಿಸಿ ನೋಡೋ ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು, ಎಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಗುಡಿಸಲು ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರ ಇರಲಿ ಕಿರಿಯರ ಬರಲಿ ಭೇದ ತೋರದು. ಗುಡಿಸಲು ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರ ಇರಲಿ ಕಿರಿಯರ ಬರಲಿ ಭೇದ ತೋರದು. ಕಷ್ಟವ ಸುಖವೋ ಅಳುಕದೆ ಆಡಿ ಮುಂದೆ ತೂಗುವೆ ಮುಂದೆ ತೂಗುವೆ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಮೈಯನ ಹಿಂಡಿ ನೊಂದರ ಕಬ್ಬು ಸಿಹಿಯ ಕೊಡುವುದು, ತೇಯಿತಲಿದ್ದರ ಗಂಧದ ಪರಿಮಳ ತುಂಬಿ ಬರುವುದು. ಮೈಯನ ಹಿಂಡಿ ನೊಂದರ ಕಬ್ಬು ಸಿಹಿಯ ಕೊಡುವುದು, ತೇಯಿತಲಿದ್ದರ ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಉರಿದು ದೀಪವ ಮನೆಗೆ ಬೆಳಕ ಕೊಡುವುದು, ದೀಪ ಬೆಳಕ ಕೊಡುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಸೃಷ್ಟಿಯ ಜೀವವ ತುಂಬಿ ಕುಣಿಸಿ ನೆಲೆಸಿದೆ. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಸೃಷ್ಟಿಯ ಜೀವವ ತುಂಬಿ ಕುಣಿಸಿ ನೆಲೆಸಿದೆ. ಆ ಕೈ ಸೋತರ ಗೊಂಬೆಯ ಕಥೆಯೋ ಕೊನೆಯಾಗುವುದೇ ಕೊನೆಯಾಗುವುದೇ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು.